ಬಾಯಾರ.
ಹೇಳ್ರಿ.
ನಮ್ಮ ಬರಪ ಉದ್ದ ಚಿಕ್ಕ ಎಡ್ಡು ಅದಾವ. ನಿಮಗ ಎಂತ ಬೇಕಂತ ಕೊಡ್ತೇವು.
ಅಲ್ಲ, ನೀವ್ ಯಾರು? ನೀವು ಗುರ್ತಿಲ್ಲ, ಪರಿಚಯ ಇಲ್ಲ.
ನಾವ್ರ್ಯಾ? ಹಾ.
ಸುಮ್ನೆ ಹೋಗಾಕಿನ ತಡದು ನಿಲ್ಲಿಸಿರಿ.
ಹಾ.
ಯಾಕ? ನನ್ನ ಕಡೆ ನಿಂದೇನ್ ಕೆಲಸ ಐತಿ?
ಕೆಲಸ ಇದ್ದಲ್ಲ ತರ್ಬಿಸಲ್ಲ.
ನಾ ರೆಡಿ ಇದೀನಿ, ಕುಂಟೆ ಬಿಲ್ಲಾಡಕ್ ನೀ ರೆಡಿ ಇದೆಯಾ?
ಬೇಕಾದಂಗ.
ಮಸ್ರಾಯ್, ಎದಕ್ ಕರೆಸಿ ಅದನ್ನ ಹೇಳ ಮೊದಲ.
ಹಾಕ್. ನಿನ್ನ ಐಸ್ ಕ್ರೀಮ್ ಸೀಪಾಕ್.
ಹಾ, ವಲ್ಲಪ್ಪ ಯಪ್ಪ, ಇವ್ ನೋಡು ಥಂಡಿದಕ್ಕ ಮೂಗ್ನೇನು ಸಿಮ್ಮ ತಡ ತಟ ಸುರ್ರಾಕತೈತಿ. ನಿನ್ನ ಐಸ್ ಕ್ರೀಮ್ ನಾ ಎಲ್ಲ ತಿನ್ಲಿ? ಯವ್ವ ಛೀ, ಇಲ್ಲಿ ಕೇಳಿಲ್ಲ. ಇಲ್ಲಿ ನೋಡಿಲ್ಲ, ನಿನ್ನ ಐಸ್ ಕ್ರೀಮ್ ಐತಲ್ಲ, ರಸ ಎಲ್ಲ ತಟ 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 ಅಂತ ಸೋರಾಕತೈತಿ.
ಬ್ಯಾರೆದವ್ರ ಐಸ.
ಲೇ, ಇಲ್ಲಿ ಕೇಳಿಲ್ಲ, ಇಲ್ಲಿ ಕೇಳಿಲ್ಲ, ಏನ ರುಚಿ ಇರ್ಬೇಕಪ್ಪ ನಿಂದ ಐಸ್ ಕ್ರೀಮ್ ಒಳಗಂತನ್ನ.
ಎಣ್ಣೆ ಖಾಲಿ ಆಗಂದ್ ಹೆಂಗ ಆಗೋದದ ನೋಡ್ಲೆ. ಬ್ಯಾರೆದವ್ರ ಐಸ್ ಸೀಪಿರಿದ್ರ ಕಡ್ಡಿ ಎಟ್ಟಿ ಉಳಿತಾವ. ನಮ್ಮ ಹೆಂಗ ಬಾಯ ಇಟ್ಕೊಂಡ್ ಸೀಪ್ತಿಲ್ಲ ಹಂಗ ಜುರು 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 ಸ್ವೀಟ್ ಬರ್ತತಿ.
ಕುಬಸ್ ಐತೇನ್ರಿ? ಮೇಡಮ್ ಮಾರ.
ಹೇ ಪ್ರಭು, ಹೇ ಹರಿ ರಾಮ ಕೃಷ್ಣ ಜಗನ್ನಾಥ ಪ್ರೇಮಾನಂದ್ ಯಾವ ಹೇಳ್ರಿ.
ಮೇಡಮ್ ಮಾರ. ಕುಬಸ್ ಐತೇನ್ರಿ?
ನಾ ಏನೋ ಬಸರ ಆಗಿಲ್ರಿ.
Okay, thank you.
ಯಾವಲೇ ಪಿಂಡ್ರಿ ಮಗ ಇಲ್ಲಿ ಕೇಳಲೇ ಅಪ್ಪ, ನಿನ್ನ ಐಸ್ ಕ್ರೀಮ್ ಅಟ್ಟಕ್ಕೊಂದು ರುಚಿ ಅದವ.
ಏನ್ ಹಾಕಾಡ್ರಿ? ಫುಲ್.
ಹಂಗಾದ್ರ ಬಟನ್ ರಾಜ ನಂಗೊಂದು ಕೊಟ್ಟರು ಕೂಡ ಟೆನ್ಷನ್ ಅಲ್ಲೋ ಮರ್ಯ. ನನಗ್ ನಾ ಅದ್ರ ದಿನ ಆಗಿ ಬರೋದಿಲ್ಲ. ಏನಿದ್ರು ಸ್ತ್ರೀಲಿಂಗ ಅಲ್ಲಿ ನಡಬರಕ ಜೂನಿಯರ್ ಉಪೇಂದ್ರ ಚಾಲು ಮಾಡಿದವ.
ಅಲ್ಲಿವ ನಾಗಲಿಂಗ, ಅಲ್ಲಿ ಸಿದ್ಧಲಿಂಗ, ಮಠಪತಿ ಸಿದ್ಧಲಿಂಗ.
ಅಲ್ಲ ಅಲ್ಲ, ಮಠಪತಿ ಪುಸಲಿಂಗ ಪುಸಲಿಂಗ ತಾಳ. ಏ ಅಪ್ಪ,
ಕುಣಿತೀರೇನ್ರಿ? ಬಾರಿ ಕುಣಿತೀರೇನ್ರಿ?
ಅಂದಾಗ ನಿನ್ನ ಹೆಸರೇನು?
ನಂದ ಹೇಳ
ಹಾ, ಬಾಯ್ಲಿ ಹೇಳ, ಬಾಯ್ಲಿ ಹೇಳ, ಬಾಯ್ಲಿ ಹೇಳನ್ನಿ.
ಹೇಳ. ಮತ್ತೆ ಎಲ್ಲಾರು ಎದುರಾಗ ಹೇಳ್ತಾರ.
ಕಿವಿಲಿ ಹೇಳ್ತಾರ ಒಬ್ರು, ಒಬ್ರು ಇಲ್ಲಿ ಹೇಳ್ತಾರ.
ನೀ ಅದನ್ನ ತೆಗದ್ ಹೇಳ.
ಅಲ್ಲ,
ಏ ತೆಗಿಲಿ ಅದನ್ನ.
ಇದು ಬ್ಯಾಡ, ನೀ ಚಂದ ಕಾಣಿಸತಿ ಅದಕ್ಕ.
ಅಂದ್ರ ಅದನ್ನ ತೆಗದ್ರ ಚಂದ ಇಲ್ಲ ನೀ.
ಇಲ್ಲ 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 ಇಲ್ಲ, ನಿನ್ನ ಹೆಸರೆಲ್ಲ ಸೌಂದರ್ಯ ಇರ್ಬೋದ, ನಿನ್ನ ಸೌಂದರ್ಯ ಎಲ್ಲ ಕಲಾಸ್.
ಅಯ್ಯೋ, ಏ ಏನು ಕಲಾಸಲೆ
ಕುಂಬಾರ ಈರಾಪನ ಆಗೈತಿ ನಿಮ್ಮ ಸೌಂದರ್ಯ
ಅವ ಅವ ಯಾರ್ಲೆ ಕುಂಬಾರ ಇರಪ್ಪ? ಬಾಯ್ಲಿ ತಲೆಯಲ್ಲಿ ಕೂದಲು ತುಂಬಾ ಉದುರಿವೆ, ಕಾಡಿನಲ್ಲಿ ಸೊಪ್ಪು ಸಿಗುತ್ತದೆ, ಹಾಕ ತಿಕ್ಕ್ರಿ ಅದನ್ನ ಕೂದಲರ ಬರ್ತಾವ.
ಪುಚ್ಚು ಕಲಾಸ್. ಸೊಪ್ಪು ಬೇಡ, ನಿನ್ನ ಸುಂಬಳ ಕೊಡ್, ನಾ ಪಾಡಾಕೈತಿ.
ಮೊದಲ ತಂಡ್ಯಾಗ ಸಿಂಬ್ಳ ಇಳ್ಯಾಕತೈತಿ.
ಮೂಗು ನೋಡ್ಕೊ.
ಏನು 3 ತಿಂಗಳದಾಗ 3 ಫುಟ್ ಸಿಗ್ತವ ಇವು.
ನನ್ನ ಸಿಮ್ಲಲ್ಲಿ ಅಷ್ಟೊಂದು ರುಚಿ ಉಂಟಾ?
ಬೇಕಾದ ಒಟ್ಟು ಕೆಮಿಕಲ್ಸ್ ಗೂಡ್ಸು.
ನಾವಳೆ ಬಂದೇವ.
ಏ ಸಮಯ ಹೆಸರು ಹೇಳ್ತೀನಿ ಕೇಳ.
ಹಾ ಕೇಳು.
ನನ್ನ ಹೆಸರು ನಾನ ಮರ್ತೀನಿ ನಡಿ. ಅವನು ಈ ಊರಾಗ ಗುಮಾಸ್ತದನ್ ಗೊತ್ತನ ತಿರ್ಬೇಕಿ ತಿಮ್ಮ,
ಏ ಸುಂದ್ರಿ.
ಹಾ ಹಾ ಹಾ
ಅವನ ಮಗಳ ರುಕ್ಮಿಣಿ ಅಂದ್ರ ನಾನ. ಎಲ್ಲರೂ ಪ್ರೀತಿಯಿಂದ ರುಕ್ಕು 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 ಅಂತ ಕರೀತಾರೆ.
ಕುರು ಕುರು ತರ
ಹಾ, ನಮ್ಮಪ್ಪ ಯಾರಂತ ಕೇಳ್ತೀನಿ, ನೀ ಹೇಳಂಗಿಲ್ಲ, ನಾನೇ ಹೇಳ್ತೀನಿ ತಡಿ.
ಏನ ಬಾರಿಗೆಟ್ಟಿರಿ?
ಅಂದ್ರೆ ನಿಮ್ಮ ಅಪ್ಪಂದು ಭಾಳ ಗಜ್ಜಿ ಬಿಜಿ ಐತಿ.
ನಿಂದು ಕುಂತ ನಾನು ಭಯಪಟ್ಟು ಮಾಡ್ಕೊಂಡ್ ಬರ್ತೀನಿ ಅವನು.
ಏನಿಲ್ಲ.
ನಮ್ಮಪ್ಪ ಗಜಿ ಬಿಜಿ ಏನಿಲ್ಲ. ಈ ಊರಾಗ ದೇವರಾಜ್ ಅಂತ ಅದನ್ ಗೊತ್ತನು, ಅವ್ರ ಕೈಯಾಗ ಗುಮಾಸ್ತದನ.
ಹಾ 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 ಹಾ
ನಮ್ಮಪ್ಪನ ಕಂಡ್ರ ಸಾಕ ಮರ್ಯಾಗದು ಹುಡುಗರು ಗದ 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 ನಡಕ್ತಾರ.
ಹೋ ಹೆಂಗ್ ಮಾಡ ಗದ ಗದ ಗದ?
ಹೌದು,
ನಾ ಹಿಂಗೆ ಏನ್ ಗದ ಗದ, ಇದು ಹಿಂಗೆ ಹೆಂಗ್ ಗದ ಗದ ಗದ?
ಅದು ಒಟ್ಟು ಹೊಟ್ಟೆಗದ ಹಂಗ ಆಕೈತೆ, ಗದ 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 ನಡಕ್ತಾರ.
ಓ ಭಾರಿ ಮಾಡ್ತೀವ.
ಬಾರಲತ್ತವ.
ಮತ್ತ ನಿನ್ನ ಹೆಸರೇನು?
ನನ್ನ ಹೆಸರ ಬರಪ್ ಮಾರು ಮುಕುಂದ ಅಂತ ಕರೀತಾರ ನೋಡು.
ಹಾ,
ಎಲ್ಲಾರು ಹುಡುಗಿಯಾರು ಬರಪ್ ಮಾರು ಮಾಮ
ಬಾಯ್ ಮಾಡ್ರೇನ್ರಿ?
ಮಾಮ ಮಾಮ ಮಾಮ.
ಎಲ್ಲಿ ಕಾಣೆಲ್ಲಿ ಕಾಣೆ ಎಲ್ಲವ ನಿನ್ನ ಎಲ್ಲಿ ಕಾಣೆಲ್ಲಿ ಕಾಣೆ, ಬಾಳ ಮಂದಿ ಬೆತ್ತಲ ಮಾಡಿದೆ ಸಿರಿ ಉಡ್ಸಿ ಹೋದ ನೋಡಿ. ಯಪ್ಪ ಏ ಸುಮಾರೇ ಮಲ್ಲ ಸ್ವರ್ಗಿನಿ ಎಲ್ಲ ಕರ್ಗೆ ಹೋಗು, ಮತ್ ಬೇಸ್ ಅದನು ಅಂತ ಕೇಳ್ತಾನ ನೀವು.
ಬೇಸದವನ್ರಿ? ಬೇಸದವನ್ರಿ?
ಹಾಯ್ ಮಚ್ಚಬಾಯ್, ಏನ್ ಬೇಸ್ ಬೇಸ್ ಹಚ್ಚಿ?
ನಿನ್ನಂತ ಸತ್ ಹುಡುಗಿಯರು ಅಂತ ಕರಿತಾರ ಗೊತ್ತನ?
ಬೇಸದವನ್ರಿ?
ಆ ಏನಂದಿ ನೀನು?
ಏ ನಿನ್ನಂತ ಸುಂದರವಾದ ಹುಡುಗಿಯರು ಅಂತ ಕರಿತಾರ ಗೊತ್ತನ?
ಹಂಗ ನಮ್ಮಮ್ಮ, ನೀ ಏನ್ ನನ್ನ ಬಗ್ಗೆ ಮಾತಾಡಿದೆ ಅಂದ್ರೆ ನಂಗೆ ಒಟ್ಟ ಮನ್ಸಿಕಾಗಿ. ಬಾ ಇಲ್ಲಿ ಕುಂತ ಬಿಡ ಬಾ.
ಬೇಡಮ್ಮ, ನಡ ನೋಯುತ್ತದೆ.
ನಂದ ದೋಸ್ತ ಸೊಂಟದ ವಿಷಯ ಬ್ಯಾಡವ ಶಿಷ್ಯ, ಸೊಂಟಕ್ಕಿಂತ ವಾಸಿ ಕಣ ಗುಂಡಿನ ದಾಸ್ಯ.
ಮಾತ್ ನಿನಗೆ ಈಗ ತಂದು ಯಾರು ಹಚ್ಚವ್ರು
ಸೊಂಟ ಸೂಪರು ಆದ್ರೆ ಭಾರಿ ಡೇಂಜರು, ಸೊಂಟದ ಆಸುಪಾಸಿ ಈತ ಡೇಂಜರು. ಸೊಂಟ ಕಣ ಗಣ್ಣ ಸೊಂಟ ಕಣ ಗಣ್ಣ.
ಭಂಡಾರ ಐತೇನ್ರಿ?
ನೀ ಏನ್ ಬೇದಿಗೆ ಬಂದಿ ನಂಗೆ ಯಾಕೆ ಮಾಡಕತ್ತಿ?
ಭಂಡಾರ ಐತೇನ್ರಿ?
ನೋಡ್ತೇನೆ ಒಂದ್ ಗಜ್ಜ.
ವಲ್ಯಪ್ಪ ಯಪ್ಪ, ನಮ್ದ ನೋಡಕ್ ಆಗೋದ, ನಿಂದ ಎಲ್ಲ ನೋಡ್ಲಿ ಅಪ್ಪ.
ಬೇಡ ಪುಷ್ಪ
ಆ ಶಕ್ತಿ ಇವನಲ್ಲಿಲ್ಲ, ತೆಗೆದು ತೋರ್ಸು.
ಐತಿ. 10 ನಿಮಿಷಕ್ಕೊಮ್ಮೆ ಚೇಂಜ್ ಆಗ.
ಶಕ್ತಿ ಶಕ್ತಿ ಆಯ್ತು ಸುಮ್ಮನೆ ರೋಮರ್, ಎದಕ್ ತಲೆ ತಿನ್ನಾಕತಿ?
ಈಗ ಆ ಶಕ್ತಿ ನಿನ್ನಲ್ಲಿಲ್ಲ.
ಕಲ್ಲರ್ ತಗೊಂಡ್ ಏರ ಹೋಗ.
3 ದಿವಸದಿಂದ ಕಲಾಸ ಆಗೈತ್ರಿ ಇದು.
ಏನದ ಈಗೂ ಐತಿ.
ಶಕ್ತಿ ಶಕ್ತಿ
ನಾ ಒಂದ ಮಾತೇನಿ, ಶಕ್ತಿ ಇದ್ದಿಲ್ಲ ಅಲ್ಲಿಂದ ಇಲ್ಲಿ ಕರೆಸಿ ಮಗನ ಹೊಳ್ಳ ಮಳ್ಳ ಮಾತಾಡಿದ ಕಿತ್ತ ಕೈಯಾಗ ಕೊಡ್ತೀನಿ, ಹುಷಾರು.
ಬ್ಯಾಡಮ್ಮ, ಅದಿರುದು ಒಂದೇ.
ಅಮ್ಮ ಅನ್ಬೇಡ, ನಾ ಯಾವಾಗ ನೀನ್ ಹಿರಿದು ಹೋಗದೀನಪ್ಪ ಅಮ್ಮ ಅಂತ. ಹೌದ್, ನಮ್ ತಲೆ ಕೆಟ್ರೆ ಹಿಂಗ ಮಾತಾಡ್ತೀನಿ ನಾವು.
ಇದು ದುರ್ವಿದೆ.
ಸೀದಾ ಮಾತಾಡ್ರೆ ಸೀದಾ ಮಾತಾಡ್ತೀನಿ, ಎದ್ವ ತದ್ವ ಮಾತಾಡ್ತೀನಿ, ನಿನಗೆ ಅಪ್ಪಟ್ ಮಾತಾಡ್ತೀನಿ.
ಹಾ ಆಯ್ತಮ್ಮ, ಆಯ್ತು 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 ಆಯ್ತು.
ಅಮ್ಮ ಗಿಮ್ಮ ಅನ್ನಬೇಡ.
ಏನು ಉಮ್ಮ ಅನ್ಲ?
ಯವ್ವ ನಾ ಮಿಂಡ್ರಿ ನನಕಿಂತ 7 ಮಿಂಡ್ರಿ ಅದ ನಾವು. ಮಾಮ ಏ ಪುಲ್ಲಿಂಗ ಲೋ ಮರೆ, 1 ಗಂಟೆಗೆ ಒಂದು ನಾಗಲಿಂಗ ಎದ್ದೈತಲ್ಲಿ.
ಹಾ, ನಾಗಲಿಂಗ ಅಲ್ಲವ, ಸಿದ್ಧಲಿಂಗ,
ಏನ್ ಬಾರಿಗೆಟ್ಟಿರಿ?
ಕುಂಬಾರ ಈರಲಿಂಗ,
ಬಾಲೆ ಬಾಲೆ, ಅದನ್ನ ಜಾಸ್ತಿ ಮಕ್ಕಸ್ಬೇಡ ಬಾಲೆ.
ಬೇಸದವನ್ರಿ?
ಲಾಸ್ಟಕ್ ದಡ್ಡಿ ಶಂಕರಲಿಂಗ.
ಲೇ ಹಿಂಗ್ಯಾಕ್ ಮಾಡಾಕತ್ತಿಲ್ಲ ನೀನು?
ಹೇಳ, ಇದು ಕುಂಬಾರ ಈರಪ್ಪ.
ಪ್ಯಾಷನ್ ಅನ್ನೋದು ಹಿಂಗ.
ಇಲ್ಲಿ ಮ್ಯಾಳ ಹಿಂಗ ಐತಿ.
ಯಾರ್ಲಿ ಅವ ಕುಂಬಾರಿರಪ್ಪ?
ನಮ್ಮ ಮಾವ
ಎಲ್ಲದೀರ
ಬಾಪ ಮಧ್ಯಂದ
ಎಲ್ಲದೀರಪ್ಪ ಎಲ್ಲದೀರಪ್ಪ ಎಲ್ಲದೀರಪ್ಪ. ಬಡ್ದ ಗಿಡದ ಅಲ್ಲೇ ಅವ ಈರ ಅಂದಿಲ್ಲ, ಮತ್ತೆ ಬಡ್ದ ಗಿಡದ ಬಂದ್ ಒಳಗ.
ಬಾ ಈರಪ್ಪ ಮಾವ. ಈಗ ಸಾಲ್ಯಾಗ ಹೊಸ ಸೆಟ್ ಆಗೈತೆ.
ಯಾರ್ದ?
ಆ ಸಾಲಿಗೆ ಒಂದು ಹೊಸ ಸೆಟ್ ಆಗೈತಿ.
ಹಾ
ಅಲ್ಲಿ ಹೋದ್ ಬಹು ಗಣಸ್ಯಾನು ಬ್ಯಾಡಪ್ಪ, ಅವ್ನು JCB ತೊಗೊಂಬರ್ತಾನ.
ಒಲ್ಲೆಪ್ಪ, ಹಂಗೆಲ್ಲ ಬೌನ್ಸ್ ಅದಕ್ಕ ನಾ ಏನು ಸುಮ್ಮನೆ ಇರಂಗಿಲ್ಲ.
ಮಾನಸಿಕ ಆಗಿರೇನ್ರಿ?
ಇಲ್ರಿ ಅಪ್ಪ, ಈಗ ಸಣ್ಣ ತಂಡ್ಯಾಗ ಚಲೋ ಆಗೇತ್ರಿ.
ರೆಕಾರ್ಡ್ ಆಗತ್ತೆ, ರೆಕಾರ್ಡ್.
ಮಮ್ಮ ಆ ಬಟನ್ ಅವ್ರು ಕೊಟ್ಟು ಕೊಡು ದಿನಾರ ಹಾಕೊಂತ ನಾನಾರ ಚಸ್ಮಾ ತೆಗಿಲಿ
ಇದು ಸ್ಕೂಲ್ ಕಿತ್ತ ಅನ್ನೋದು ಆದೈತೈತಿ ನನಗೆ.
ಅಲ್ಲಿ. ಏ ಕರ್ರಿ ಕರ್ರಿ ಮುಸುಡಿಗೆ ಬಿಳಿ ಬಿಳಿ ಚಸ್ಮಾ, ಬಿಳಿ ಬಿಳಿ ಮುಸುಡಿಗೆ ಕರ್ರಿ ಕರ್ರಿ ಚಸ್ಮಾ, ಕರ್ರಿ ಕರ್ರಿ ಮುಸುಡಿಗೆ ಬಿಳಿ ಬಿಳಿ ಚಸ್ಮಾ. ತಲ್ಯಾಕ ಕೂದ್ಲೆಲ್ಲ ಮತ್ ಚಸ್ಮಾ ಹಾಕೊಂಬಂದ ನನ್ ಪಿಂಡ್ರಿ ಮಗ.
ಲಾಸ್ಟಕ್ಕೆ ನಿನ್ನೂರು ಕೊಡೋ ಅನ್ಸ.
ಬಾಲೆ ಕಟ್ ಮಾಡ್ಕೊಡ್ತೀನಿ ಹಾಕೋ ಬಾಲೆ.
ಅದಕ್ಕೊಂದು 5 ರೂಪಾಯಿ ಪ್ಯಾವ್ಕಿ ಕೊಟ್ಟು ಕೊಟ್ಟು ಬಿಡ್ರಿ. ಅವನ ಕುತ್ಕೊಂಡು ಹಚ್ಚಾಕತ್ತ ಹಿಂದ ಮಾತು ಪಾತ್ರ ಮತ್ತೆ ಮತ್ತೆ ಇಲ್ಲಿ ಬರುನು.
ಅಂದ್ರ ಪೇಕ್ ಕರ್ ತಗೊಂಬ ಅಂಟಿಸ್ತೀನಿ ಅದಕ್ಕೆ.
5 ರೂಪಾಯಿ ಪ್ಯಾವ್ಕಿ ಸೂಜಿನ.
ಹೌದನ? ಹೋಗ್ಲಿ ಬಿಡು ಹೋಲ್ ಬಿಡು, ಅದೆಲ್ಲ ಹೋಗಲಕ್ಕ ಮಾತ್ ಮುಗಿಲಕ್ಕ.
ಹಾ ಹಾ
ನೀನ್ ಐಸ್ ಕ್ರೀಮ್ ಕೊಡ್ಲಿ ನೋಡ್ತೀನಿ, ಅದನ್ನ ಮರ್ತ ನೀವು
ಏನ್ ಬಾರಿಗೆಟ್ಟಿರಿ?
ಕೊಡ್ಲಿ ನೋಡ್ತೀನಿ. ಆ ರೆಕಾರ್ಡ್ ಅಂದ್ರೆ ಒಟ್ಟಾಗಿ ಬರೋದಿಲ್ಲ ನನಗ. ಅದ ಭೀಮ್ಯಾ ತಗದ ಬಸ್ಸೆ ಹಚ್ಚ್ರಿ ಅಂದ್ರೆ ಇಂಟ್ರೆಸ್ಟ್ ಬರ್ತತ್ ನನಗ.
ನೀನು ಒಳ್ಳೆ ಹೆಂಗ ಲೇಟ್ ಮಾಡಿಲ್ಲ ಹಂಗ ಸೋರ್ ಸೋರ್ ಸೋರ್
ಅಲ್ಲಪ್ಪ ಯಪ್ಪ, ಇವಂದೆಲ್ಲ ಸೋರೈತಿ.
ಎಲ್ಲ ಹೊರಗೆ ಬಂದಾವು.
ಅಲ್ಲಪ್ಪ ಯಪ್ಪ, ಆ ಶಕ್ತಿ ನಿಂದ್ರಲ್ಲಿ ಇಲ್ಲೇ ಇಲ್ಲ.
ಐತಿ ಹೊಳೆ ಫ್ರಿಜ್ನಾಗ ಇಟ್ಟರೆ ಅದಕ್ಕೆ ಶಕ್ತಿ ಹೆಚ್ಚಾಗುತ್ತದೆ, ಮತ್ತೆ ಹೊಳೆ ಗಟ್ಟಾಗುತ್ತದೆ, ಚಮಚೆಯಲ್ಲಿ ಮತ್ತೆ ಬಡಿಯುತ್ತದೆ.
ಮತ್ತೊಳ್ಳೆ ಅಳುಕಾಗುತ್ತದೆ. ತೆಗಿ ತುಂಬ ನೋಡ್ತನ
ತಗೋಲ್ಲ
ತಡ್ರು ತಿಂತೀನಿ. ಯಾರು ಕಾಣವಲ್ರ ಕಣ್ಣಾಗ, ಇವರು ಕತ್ತಲ್ ಕಾಣಕತ್ತೈತಿ.
ಮಾಮ, ಒಮ್ಮೆ ಮಾಮ ಅಣ್ಣ ಅವ್ರಿಗೆ.
ಯಾರಿಗೆ?
ಅವ್ರಿಗೆ
ಅವ್ರಿಗೆ ಮಾಮ ಅಂದ್ ನಿನಗೇನು ಕಾಕ ಅನ್ಲೇನ?
ಇಲ್ಲ ದೊಡ್ಡಪ್ಪಣ್ಣ.
ಕಾಕ ಕಾಕ
ಹಾ ಹೇಳ್ ಚಿಗವ್ವ.
ಯಾವ ಲೇವ್ ಚಿಗೋ ಅಂತಾನಲ್ಲ, ನಾ ಕಾಕಂದ್ರ ಬಾ ಮಗಳ ಅನ್ನಬೇಕ ನೀ.
ಮಗಳ ಅಂದ್ರೆ ನಾ ಓಡಿ ಒಳಗೆ ಹಿಂದೆ ಹೋಗೋದಾಕೈತಿ.
ನೀ ಚಸ್ಮಾ ತಗದು ಮಾತಾಡ. ಅದನ್ನ ಯಾಕೆ ಕೊಡು ಅನ್ನಕತ್ತಿ?
ನನಗ ಅಂಜಿಕ್ ಬರಾಕತೈತಿ.
ಯಾಕಪ್ಪಿ?
ಒಟ್ಟ ಹೇಳಬಾರ್ದ.
ಆತ್ ಬಿಡು, ನಿನಗೂ 3 ವರ್ಷದಿಂದ ಬಂದು ಹುರುಪ್ ಈ ವರ್ಷ ಮಕ್ಕೊಂಡೈತ್ ನಿಂದು.
ಇನ್ನಾದ್ರೂ ಐತಿ.
ಎಲ್ಲ ಐತಿ, ಏನೈತಿ?
ಐತಿ.
ಆಗ ಮಸ್ತ್ ಬಂದಿದ್ದೆಪ್ಪ, ಈಗ ನಿಂಗ್ಯಾಕೆ ಬಂದಿಲ್ಲ ಸತ್ಯ?
ಮಕ್ಕಳಾಗ್ಯಾವನ್ರಿ?
ಕರಿ ಕಂಬಳಿ ಬುಡುಕಣಿ ಹಾಸ ಮಾಡೋ ಮಾಡೋನು ಟೈಮ್ ಪಾಸ.
ಮೌನ ತೆಗಿಲೆ.
ಕರಿ
ಅಷ್ಟ
ಅಂದಂಗ
ಮ್ಯಾಲ ಕರ್ಕೊಂಡೋಗಿ ದಪ್ಪ ಅಂದ ಬೀಳಸ್ತಾರಲ್ಲ ಅಪ್ಪ ಇವ್ರು.
ನಾನು ಅಂದಂಗ ನಡೀತಿಲ್ಲ ಇನ್ನು.
ಟಾಟಾ.
ಬಾಯ್ ಬಾಯ್.